ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಆಗುವಂತಹ ಶುಭ ಫಲಗಳೇನು ಅಂತ ಅಂದರೆ, ಅಧಿಪತಿಯಾದಂತಹ ಸೂರ್ಯಗ್ರಹ, ಮಿತ್ರಗ್ರಹನಾದಂತಹ ಬುಧಗ್ರಹ ಜನ್ಮದಲ್ಲಿ ಕುಳಿತುಕೊಂಡಾಗ ಬುದ್ಧಿ ಉತ್ತಮವಾದಂಥ ಆಲೋಚನೆಗಳನ್ನು ಮಾಡುತ್ತೆ. ಪ್ರಯತ್ನಿಸದ ಎಲ್ಲ ಕೆಲಸ ಕಾರ್ಯಗಳು ನಿಮಗೆ ಸಕ್ಸಸ್ ಆಗುವಂಥ ಸನ್ನಿವೇಶಗಳಿರುತ್ತೆ. ಉತ್ತಮವಾದಂಥ ದಿನವಾಗಿ ನಿಮಗೆ ಮಾರ್ಪಟ್ಪಡುತ್ತೆ. ಬಹಳ ಲವಲವಿಕೆಯಿಂದ ನೀವು ಈ ತಿಂಗಳು ಇರ್ತೀರಿ. ನೀವು ಪ್ರಯತ್ನಿಸಿದ ಎಲ್ಲ ಕೆಲಸ ಕಾರ್ಯಗಳು ನಿಮಗೆ ಉತ್ತಮವಾದಂತಹ ಅನುಕೂಲಗಳನ್ನು, ಲಾಭವನ್ನು ತಂದುಕೊಡುವಂತಹ ಮಾಸ ಸೆಪ್ಟೆಂಬರ್ ಮಾಸ. ಅದರಲ್ಲೂ ಸಹ ಯಾರಾದರೂ ರಿಯಲ್ ಎಸ್ಟೇಟ್ ಯಾರಾದರೂ ಮಾಡ್ತಿದ್ರೆ, ಬ್ಯಾಂಕಿನ ವ್ಯವಹಾರಗಳನ್ನು ಮಾಡ್ತಿದ್ರೆ, ಲೇವಾದೇವಿ ವ್ಯವಹಾರಗಳನ್ನು ಮಾಡುವಂಥವರಿಗೆ, HOTEL ಬ್ಯೂಸಿನೆಸ್ ಮಾಡುವಂಥವರಿಗೆ ಉತ್ತಮವಾದಂತಹ ಲಾಭ ಗಳಿಕೆಯ ಮಾಸ ಇದು. ಅದು ಸಿಂಹರಾಶಿಯವರಿಗೆ ಮಾತ್ರವೇ ಸಂಬಂಧಪಡುವಂಥದ್ದು. ಈ ರಾಶಿಯವರಿಗೆ ಆರೋಗ್ಯವೂ ಅಭಿವೃದ್ಧಿಯಾಗುತ್ತೆ. ಉತ್ತಮವಾದಂಥ ಆರೋಗ್ಯ, ಉತ್ತಮವಾದಂಥ ವ್ಯವಹಾರಗಳು, ಉತ್ತಮವಾದಂಥ ಸ್ನೇಹ ಬಳಗ, ಉತ್ತಮವಾದಂತಹ ಸಹಕಾರ, ಸಹಯೋಗ ಇವೆಲ್ಲವೂ ನಿಮಗೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ನೆಗೆಟಿವ್ಸ್ ಪಾಯಿಂಟ್ ಅನ್ನುವಂಥದ್ದು ಸಿಗುವಂಥದ್ದು ಭಾಳ ಕಡಿಮೆ. ಯಾಕೆಂದರೆ ಎಲ್ಲವೂ ಸಹ ಕೈ ಹಾಕಿದ ಕೆಲಸವೆಲ್ಲವೂ ಸಹ ಕೈಗೂಡುವಂಥ ಸನ್ನಿವೇಶಗಳು, ಕೈ ಹಾಕಿದ ಕೆಲಸಗಳು ಕೈಗೂಡುವಂತಹ ಸನ್ನಿವೇಶಗಳು ಸಿಂಹರಾಶಿಯವರಿಗಿರುತ್ತೆ. ಸಿಂಹರಾಶಿಯವರಿಗೆ ಜೊತೆಯಲ್ಲಿ ಶುಕ್ರನ ಅನುಗ್ರಹ ಚೆನ್ನಾಗಿದೆ. ಶುಕ್ರ ಬಲದಿಂದ ಏನು ಬೇಕಾದರೂ ಸಾಧನೆಯನ್ನು ಮಾಡ್ಬೋದು. ಶುಕ್ರಬಲ ನಿಮಗೆ ವರಪ್ರದವಾಗಿರುವಂಥದ್ದು. ಹಣಕಾಸಿನ ಹೂಡಿಕೆ, ಹಣಕಾಸಿನ ವಿಚಾರ, ವ್ಯವಹಾರ ಎಲ್ಲವೂ ಸಹ ಉತ್ತಮವಾದಂಥ ಗಳಿಕೆಯನ್ನು ನೋಡುವಂತಹ ಮಾಸ ಸಿಂಹರಾಶಿಯವರಿಗೆ ಖಂಡಿತವಾಗಿದೆ. ಶುಕ್ರಬಲ, ಗುರುಬಲ, ಬುಧನ ಅನುಗ್ರಹ, ಕುಜಗ್ರಹ ಎಲ್ಲ ಗ್ರಹಗಳು ಚೆನ್ನಾಗಿದೆ. ಜೊತೆ ನಿಮಗೆ ಸಣ್ಣ ಪುಟ್ಟ ಒಂದು ವ್ಯತ್ಯಾಸವೇನು ಅಂತ ಅಂದರೆ, ನಿಮ್ಮ ಹೇಳಿಗೆಯನ್ನು ನೋಡಿ ಸಹಿಸಲಾಗದಂತಹ ವ್ಯಕ್ತಿಗಳು ಸ್ವಲ್ಪ ಅಲ್ಲಿ ಅಲ್ಲಿ ನಮ್ಮ ಬಗ್ಗೆ ಮಾತನಾಡ್ಕೋತಾರೆ ಅಷ್ಟೇ. ಅದನ್ನು ಬಿಟ್ಟರೆ ಅದು ಯಾವುದಕ್ಕೂ ಸಹ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಅದು ಯಾವುದೂ ಸಹ ಪ್ರಯೋಜನಕ್ಕೂ ಬರೋದಿಲ್ಲ. ಆದ್ದರಿಂದ ಮಿಕ್ಕಿದ್ದೆಲ್ಲವೂ ಚೆನ್ನಾಗಿದೆ. ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ. ಸಿಂಹರಾಶಿಯವರು ಒಂದು ಕಿವಿ ಮಾತನ್ನು ಹೇಳ್ತೇನೆ, ಈ ರಾಶಿಯವರು ನೀವು ಯಾರೇ ಆಗಿದ್ದರೂ ಸಹ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ನೀವು ಎದ್ದೇಳಬೇಕಾಗ್ತದೆ. ಸೂರ್ಯ ಜನನವಾಗುವಂಥ ಸಂದರ್ಭದಲ್ಲಿ ನೀವು ಮಲಗಿರಬಾರ್ದು. 6 ಗಂಟೆ 6 ಗಂಟೆ 20 ನಿಮಿಷದ ಒಳಗಡೆ ನೀವು ಬೆಳಗ್ಗೆ ಪ್ರಾತಃ ಕಾಲದಲ್ಲೇ ಎದ್ದು ಸೂರ್ಯನ ಒಂದು ದರ್ಶನವನ್ನು ಮಾಡಿ, ಅವನಿಗೊಂದು ನಮಸ್ಕಾರವನ್ನು ಮಾಡಿ, ನಿಮ್ಮ ಕೆಲಸ ಕಾರ್ಯಗಳನ್ನು ಉತ್ತಮವಾದಂತಹ ಉತ್ತುಂಗಕ್ಕೆ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಗೋಧಿ ಧಾನ್ಯವನ್ನು ತೆಗೆದುಕೊಂಡೋಗಿ ಸೂರ್ಯ ಅಥವಾ ಶ್ರೀಮನ್ನಾರಾಯಣ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಪ್ರದಕ್ಷಿಣೆಯನ್ನು ಮಾಡಿ ಅದನ್ನು ದಾನ ಕೊಡಿ. ನಿಮ್ಮ ಕೆಲಸ ಕಾರ್ಯಗಳು ಇನ್ನೂ ದೊಡ್ಡ ಸಕ್ಸಸ್ ಆಗುವಂಥ ಸನ್ನಿವೇಶಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರಿಗಿರುತ್ತೆ ಅಂತ ಹೇಳ್ತಾ, ತುಂಬ ತುಂಬ ಅನುಕೂಲಕರವಾಗಿರುವಂತಹ ಮಾಸ ಸಿಂಹರಾಶಿಯವರಿಗೆ ಈ ಸೆಪ್ಟೆಂಬರ್ ಮಾಸ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.